ಏ ಎಂಡಷ್ಟಮನ್.
ಚೈತ್ರ, ಸರ್ಕಿಲಿಗ ಚೈತ್ರ ಇದು.
ಇದು ಗಮ್ಮಿ ಫೆರೆ ಅಣ್ಣ.
ಈಗ್ಲೇ ರೆಡಿ ಆಗ್ತಾವ್ರೆ. ಹೋದ್ ಸತಿ ಕನ್ನಡ ಪದ್ಯದಲ್ಲೇ ಇವ್ರು ಗೆಲ್ಲಿಲ್ಲ, ಇನ್ನು ಸಂಸ್ಕೃತದಲ್ಲಿ ಇನ್ನೆಲ್ಲಿ ಗೆಲ್ತಾರೆ ಇವ್ರು? ಪಕ್ಕ ಗೋವಿಂದನೇ.
ಪ್ರಜು, ಇದು ಸಂಸ್ಕೃತ ಅಲ್ಲ ಕಣೋ. ನಾವು ಕಾಡಿಗೆ ಹೋಯ್ದ್ವಲ್ಲ, ಅಲ್ಲಿ ನಾವು ಯಾವ್ಯಾವ ಗಿಡ ನೋಡಿದ್ದೋ ಅದ್ರ ಸೈಂಟಿಫಿಕ್ ನೇಮ್ನ ಪಟ್ಟಿ ಮಾಡ್ತಿದೀವಿ ಕಣೋ.
Correct correct. ಕಾಡಿಗೆ ಹೋಗಿದ್ರಲ್ಲ, 40 ಜಾತಿ ಗಿಡಗಳ ಹೆಸರು ಹೇಳ್ತೀನಿ ಅಂದ್ರಲ್ಲ, ಎಲ್ಲಣ್ಣ ಹೇಳಲೇ ಇಲ್ಲ.
ಪ್ರಜು, ಕಾಡಲ್ಲಿ ಎಷ್ಟು ಸಖತ್ತಾಗಿತ್ತು ಗೊತ್ತೇಂದ್ರು? ಅಷ್ಟ್ರಲ್ಲೂ ಆ ಕಾಡ್ ತೆಂಗು ಇತ್ತಲ್ವಾ, ಏ ನೋಡ್ಬೇಕಾಯ್ತು ಅದನ್ನ.
ಲೇ ಯಶು, ಇವ್ರು ಒಂದ್ ಬಡ್ಡೆ ಮ್ಯಾಕ್ ಹೋಗ್ಬಿಟ್ಟಾರೆ, ಸುತ್ತಲೂ ನೋಡಾರೆ, ತೆಂಗಿನ ಗಿಡಗಳು ಕಂಡವೆ, ಅದನ್ನೇ ಕಾಡ್ ಕಾಡ್ ತೆಂಗು ಅಂದರಿ.
ಚಿತ್ರ, ನಾನು ಹಂಗೆ ಅನ್ಕೊಂಡಿದ್ದೆ. ನೀವೆಲ್ಲ ಮುಂದೆ ಹೋದ್ರಲ್ಲ, ನಾನು ಪವ್ಯಕ್ಕ ಹಿಂದೆ ಬರ್ತಿದ್ವಾ. ಕಾಡ್ ಪಕ್ಕದಾಗಿರೋ ತೆಂಗಿ ಗಿಡಗಳ್ನ ನೋಡ್ಬಿಟ್ಟು ನಾನು ಅವನೇ ಕಾಡು ತೆಂಗು ಅನ್ಕೊಂಡಿದ್ದೆ. ಆದರೆ ಪವ್ಯಕ್ಕ ತೋರಿಸ್ತು ಇದು ಕಾಡು ತೆಂಗು ಅಂತ. ಅದು ಇಷ್ಟೇ ಶುದ್ಧ ಗಿಡದಾಗೆ ಒಂದೇ ಒಂದು ಸಿಂಗಲ್ ಹೂವು ಎಷ್ಟು ಚೆನ್ನಾಗಿತ್ತು ಅಲ್ವಾ?
ಅದೊಂದೇ ಒಂದ್ ಕಾಯಿ ಬಿಡ್ತದ.
ಅಯ್ಯೋ ಪ್ರಜು, ಕಾಯಿ ಬಿಡೋದು ಮುಖ್ಯನೇನೋ, ಅದ್ರಲ್ಲಿ ಹೂವು ಐತಲ್ಲ, ಅದ್ ನೋಡಕ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ?
ಚೈತ್ರ, ಇಷ್ಟಕ್ಕೂ ಆ ಕಾಡ್ ತುಳಸಿ ಹೂವ ಇತ್ತಲ್ಲ ಚೈತ್ರ.
ಹ್ಞೂ ಸೋಮಣ್ಣ, ನಾನು ಫಸ್ಟ್ ಅಡ್ಕೆ ಹೂವು ನೋಡ್ಬಿಟ್ನಾ, ನಾನೆಲ್ಲೋ ರೋಜನ್ ಹೂವು ಅನ್ಕೊಂಬಿಟ್ಟಿದ್ದೆ. ಆಮೇಲೆ ನೋಡಿದೆ ತುಳಸಿ ಹೂವು ಎಷ್ಟು ಚೆನ್ನಾಗಿತ್ತು.
ತುಳಸಿ ಗಿಡ ಹೂವು ಅಷ್ಟೇ ನೀ ಚೆನ್ನಾಗಿರಲ್ಲ, ಸುಮ್ ಕುಂತ್ಕೊಳಕ.
ಏ ಪ್ರಜ್ಜು, ಈ ಹಳೆ ದಾಸವಾಳ ಹೂವು ಐತಲ್ಲೋ, ಅದೇ ಕಲರ್ ಸಣ್ಣ ಸಣ್ಣಗೆ ಎದ್ದು ಹೆಂಗ್ ಕಾಣ್ತಿತ್ತು ಗೊತ್ತಾ?
ಲೇ ಯಶು, ಇವ್ರು ಚೆನ್ನಾಗೆ ಚೆಂಡು ಹೂವು ಮಾಡಿಸ್ತಾವ್ರ ನಮ್ಗೆ. ಯಾವ ಥರ ತುಳಸಿ ಹೂವು ಹಿಂಗಿರ್ತದ? ಒಟ್ನಲ್ಲಿ ಕಾಡ್ಗೆ ಹೋಗಿದ್ದೀನಿ ಅಂತ ಕಾಡ್ ತೆಂಗು ಕಾಡ್ ತುಳಸಿ ಅಂತ ಸೇರಿಸ್ತಾವ್ರ ಅಷ್ಟೇ.
ಸೋಮಣ್ಣ, ಇವ್ರು ನೋಡಿದ್ವಲ್ಲ ಅದಕ್ಕೆ ಹಂಗಂತ ಹೇಳ್ತವ್ರೆ. ನಾವು ನೋಡಿದೀವಲ್ಲ, ಮನೆ ತಳಿ ಎಂತೆಂಥವೋ ಶೋ ಗಿಡ ತಂದು ಹಾಕಂತೀವಿ, ಈ ಗಿಡನೂ ಹಾಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣುತ್ತಲ್ವಾ?
ಹ್ಞೂ ಚೈತ್ರ, ಚೆನ್ನಾಗ್ ಕಾಣುತ್ತೆ.
ಅಣ್ಣ, ಇವರಿಗೆ ಕಾಡ್ ಬಿಕ್ಕಿ ಹಣ್ಣು ತರಬೇಕಾಗಿತ್ತು, ಅವಾಗ ಇವ್ರು ಕಾಡೋಗಿದೆ ಅಂತ ನಂಬಿಕೆ ಬರೋದು.
ಅದೆಲ್ಲಿ ಸಿಗುತ್ತೆ ಭಾರತಿ ನಮಗೆ? ಪಕ್ಷಿಗಳು ಅಷ್ಟಿಷ್ಟಪಟ್ಟು ತಿಂತವೆ, ನಮಗೆ ಹಣ್ಣೆಲ್ಲಿ ಸಿಗುತ್ತದು?
ಬರ್ತಿ, ನಾನು ಇವರು ಒಂದು ಹಣ್ಣು ಕಿತ್ಕೊಂಡು ತಿಂತಿದ್ರಾ, ನನಗೇನು ಅನ್ನಿಸ್ತು, ಕಾಡಲ್ಲೆಲ್ಲ ತಿನ್ನಬಾರ್ದು ಅನ್ನಿಸ್ತಾ. ಆಮೇಲೆ ಇವ್ರು ತಿಂತಿದ್ದು ನೋಡ್ಬಿಟ್ಟು ನಾನು ಕಿತ್ಕೊಂಡು ತಿನ್ನಾ, ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಾನು ಇನ್ನೊಂದೆರಡು ಕಿತ್ಕೊಳ್ಳೋಣ ಅಂತ ಹೋದೆ, ಅಲ್ಲಿ ಹಣ್ಣೇ ಇರಲಿಲ್ಲ ಕಣೆ ಭಾರತಿ, ಎಲ್ಲ ಪಕ್ಷಿಗಳೆಲ್ಲ ತಿಂದ್ಬಿಟ್ಟಿದ್ದು. ಆ ಹಣ್ಣು ತಿಂದಾಗ ಯಾವ ಐಸ್ ಕ್ರೀಮು ಸ್ವೀಟ್ ಇರಲಿಲ್ಲ, ಯಾವ ಚಾಕ್ಲೇಟು ಇರಲಿಲ್ಲ, ಅಷ್ಟು ಸ್ವೀಟಾಗಿತ್ತು.
ಅಣ್ಣ, ಹಣ್ಣು ಅಷ್ಟೊಂಥರ ಚೆನ್ನಾಗಿತ್ತು ಅಣ್ಣ ಅದು.
ಕಣ ಯಶು, ನೀವು ಹಣ್ಣಿಂದ ಏನ್ ಹೇಳ್ತೀರಾ? ಆ ಕಾಡಲ್ಲಿ ಇನ್ನೊಂದು ಅದ್ಭುತ ಐತ್ಕೊಂಡ್ರು. ಈಗ ಹಬ್ಬ ಬರುತ್ತಲ್ವಾ, ಆ ಹಬ್ಬದ ಹೆಸ್ರೇ ಆ ಹೂವಿಗೆ ಇಕ್ಕಿರೋದು. ಆ ಹೂವು ಆದಾಗ ನೋಡ್ಬೇಕು. ನಾವಂತೂ ಹೋಗ್ತೀವಪ್ಪ, ನಿಮ್ಮನ್ನು ಜೊತೆಲಿ ಕರ್ಕೊಂಡು ಹೋಗ್ತೀವಿ ಬಿಡ್ರಿ.
ಇವ್ರು 40 ಗಿಡ ಜಾತಿ ಹೆಸ್ರು ಹೇಳ್ತೀನಿ ಅಂದ್ರು ಮೂರ ನಾಲ್ಕ ಹೇಳಾರ, ಮಿಕ್ತವ್ ಯಾರು ಹೇಳ್ತಾರೆ?
ಸಮ್ಯಣ್ಣ, ಇವ್ರಿಗೊಂದು ಪಟ್ಟಿ ಮಾಡ್ಕೊಡೋಣ.
ಹ್ಞೂ ಚೈತ್ರ, ನೀನು ಹೇಳಿದ್ದೆ ಕರೆಕ್ಟು. ಒಂದು ಪಟ್ಟಿ ಮಾಡ್ಬಿಟ್ಟು ಕೊಡೋಣ ಅವರಿಗೆ.
ಮುಂದಿನ ಸತಿ ಹೋಗ್ಬೇಕಾದ್ರೆ ನಮ್ಮನ್ ಬಿಟ್ಟು ಹೋಗ್ಬಾರ್ದು.
ನಿಮ್ಮನ್ ಬಿಟ್ಟು ಅಲ್ಲ ಬಿಡೋ, ಜೊತೆಲೇ ಕರ್ಕೊಂಡು ಹೋಗ್ತೀವಿ.